ಎಲ್ಲ ಮತದಾರರ ಪಕ್ಕ ಹೋಗಿ ಅವರ ಅಭಿಪ್ರಾಯವನ್ನು ಕೇಳ್ತಾ ಹೋಗ್ತಾರೆ. ಅಶೋಕ್ ಕುಮಾರ್ ರೈ ಅವರಿಗೆ ನೀವು ಎಷ್ಟು ಮಾರ್ಕ್ ಕೊಡ್ತೀರಿ ಅಂತ. ಎಲ್ಲರೂ ಹತ್ತು, ಒಂಬತ್ತು, ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಅಂತ ಹೇಳಿದರು. ನಮ್ಮ ಮಾಜಿ ಶಾಸಕರಲ್ಲಿ ಹೋಗಿ ಕೇಳ್ತಾರೆ ಅವರು, ಬಿಜೆಪಿಯವರಲ್ಲಿ ಕೇಳಿದ್ದಾರೆ. ಅದರಲ್ಲಿ ಒಬ್ಬ ಬಿಜೆಪಿಯವ ಹತ್ತಕ್ಕೆ ಹತ್ತು ಕೊಟ್ಟಿದ್ದಾನೆ, ಅವನಿಗೆ ಗೊತ್ತಿರಲಿಲ್ಲ ಪುತ್ತೂರಿನ ಅಭಿವೃದ್ಧಿಗೆ ಹತ್ತಕ್ಕೆ ಹತ್ತು ಮಾರ್ಕು ಅಂತ. ನಮ್ಮ ಮಾಜಿ ಶಾಸಕರು ಹೇಳ್ತಾರೆ, ನಾನು ಸೊನ್ನೆ ಮಾರ್ಕ್ ಕೊಡುವುದು ಅಂತ. ಈ ಸೊನ್ನೆಯ ವ್ಯಕ್ತಿಗಳ ಹಾಗೆ ಯಾವಾಗಲೂ ಸೊನ್ನೆ ಮಾರ್ಕೇ ಕೊಡುದು. ಮತ್ತೆ ನಾನು ಈ ಅವರ ನಿಕಟವರ್ತಿಯಲ್ಲಿ ಒಬ್ಬರಲ್ಲಿ ಕೇಳಿದೆ, ಅವರಿಗೆ ಒಂದು ಮಾತು ಹೇಳಬಹುದಿತ್ತು, ಈಗ ಎಕ್ಸಾಮಿಗೆ ಕೂತದ್ದಷ್ಟೇ, ವ್ಯಾಲ್ಯೂಯೇಷನ್ ಆಗಬೇಕಷ್ಟೇ, ನಾನು ಆನಂತರ ಮಾರ್ಕ್ ಕೊಡ್ತೇನೆ ಅಂತ ಹೇಳ್ತಿದ್ರೆ ಅವ್ರ ಮೇಲೆ ಬರ್ತಾ ಇದ್ರು. ನನಗೆ ಒಂದು ಒಳ್ಳೆಯ ಭಾವನೆ ಇತ್ತು ಅವರಲ್ಲಿ. ಈಗ ಒಬ್ಬ ದೈಹಿಕವಾಗಿ ಸಮರ್ಥನಾಗಿರುವವ, ಚೆನ್ನಾಗಿ ಕಣ್ಣು ಕಾಣುವವ, ಚೆನ್ನಾಗಿ ಕಿವಿ ಕೇಳುವವ, ಚೆನ್ನಾಗಿ ಮಾತನಾಡುವವನಿಗೆ ಪುತ್ತೂರಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಸೊನ್ನೆ ಮಾರ್ಕ್ ಅಂತ ಹೇಳುದಿದ್ರೆ ಅವರ ಮನೋಸ್ಥಿತಿ ಎಷ್ಟು ಕೆಟ್ಟದಿದೆ ಅಂತ ನಾವು ಯೋಚನೆ ಮಾಡಬೇಕು. ಅದು ಡಿಲ್ಲಿಯಿಂದ ಇಲ್ಲಿಯವರೆಗೆ ಎಲ್ಲವೂ ಸುಳ್ಳೆ.